ಕುಮಾರ್ ಗೌಡರ ಬಗ್ಗೆ ಮೊನ್ನೆ ಈ ಮೂರ್ನಾಲ್ಕು ದಿನಗಳ ಹಿಂದೆ ಜೆ ಡಿ ಎಸ್ ಪಕ್ಷದ ಯುವ ನಾಯಕರಾದಂಥ ನಿಖಿಲ್ ಸ್ವಾಮಿ ಅವರು ನಮ್ಮ ಮಂಡ್ಯಗೆ ಯಾವುದೋ ಕಾರ್ಯಕ್ರಮ ಮೇರೆಗೆ ಬಂದು ನಮ್ಮ ಶಾಸಕರ ಬಗ್ಗೆ ತುಂಬ ಲೇವಡಿಯಾಗಿ ಮಾತಾಡಿದ್ದಾರೆ ಅವರು ಮತ್ತು ಪರಾಜಿತ ಅಭ್ಯರ್ಥಿಯಾದಂಥ ರಾಮಚಂದ್ರವರು ಅವರು ಮಾತಾಡೋದಕ್ಕೆ ನಮ್ಮ ಶಾಸಕರ ಬಗ್ಗೆ ನೈತಿಕತೆಯೂ ಇಲ್ಲ ಅಧಿಕಾರನೂ ಇಲ್ಲ ಯಾಕೆ ಅಂತ ಹೇಳಿದ್ರೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಮಂಡ್ಯಾಗೆ ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು ಹಾಗೂ ರಾಮಚಂದ್ರ ಅವ್ರದ್ದು ಕುಡುಗೆ ಏನು ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಶಾಸಕರು ಎಷ್ಟು ವರ್ಷಗಳಿಂದ ಮಂಡ್ಯ ಜನತೆಯ ಸೇವೆ ಬಂದಿದ್ದಾರೆ ಅವರು ಮಾಡಿದಂಥ ಸಹಾಯ ಅವ್ರು ಮಾಡಿದಂಥ ನಮ್ಮ ಮಂಡ್ಯ ತಾಲೂಕಿನ ಯುವಕರಿಗಾಗ್ಬೋದು ಎಲ್ಲ ಥರದ ಕರೋನಾ ಸಂದರ್ಭದಲ್ಲಾಗ್ಬೋದು ಪ್ರತಿಯೊಂದು ಸಂದರ್ಭದಲ್ಲೂ ಅವರು ದುಡಿದಿದ್ದಾರೆ ಅವ್ರ ಬಗ್ಗೆ ಮಾತಾಡೋಕ್ಕೆ ಇವ್ರಿಗೆ ಯೋಗ್ಯತೆಯೂ ಇಲ್ಲ ಅಧಿಕಾರನೂ ಇಲ್ಲ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಒಂದು ಜಾಗೃತಿ ಮೂಡಿಸ್ಬೇಕು ಏನು ಅಂತ ಹೇಳಿದ್ರೆ ಮೊದಲು ಅವರು ಅವರ ಅಪ್ಪ ಮತ್ತು ಅವ್ರ ತಾತ ಇಬ್ಬರನ್ನು ಬಿಟ್ಟು ನಿಖಿಲ್ ಕುಮಾರಸ್ವಾಮಿಯಾಗಿ ಈ ನಮ್ಮ ಮಂಡ್ಯ ಜನತೆಗೆ ಹಾಗೂ ನನ್ನ ಕರ್ನಾಟಕ ಜನತೆಗೆ ಅವ್ರ ಕೊಡುಗೆ ಏನು ಅವರು ಮೂರು ಬಾರ ಸೋತಿದ್ದಾರೆ ಅವರು ಮಾತಾಡುವಂಥ ಅವರು ಮಾತಾಡೋದು ನೋಡಿದ್ರೆ ಎಲ್ಲೋ ಸ್ಟೇಟ್ ಲೆವೆಲ್ ನೀಡೋರ ಥರ ಇದ್ದಾರೆ ಮೊದಲು ಅವರು ಅವ್ರ ಗೆಲ್ಲೋದಕ್ಕೆ ಏನಾಗಬೇಕು ಫಸ್ಟ್ ಅವರೇನು ಅವ್ರ ತಾತಂದು ಅವರ ಅಪ್ಪ ಎರಡು ಕಾಂಟ್ರಿಬ್ಯೂಷನ್ ಬಿಟ್ಟು ಅವ್ರ ಕಾಂಟ್ರಿಬ್ಯೂಷನ್ ಏನು ಅಂತೇಳಿ ಅವರು ತಿಳ್ಕೋಬೇಕು ಮತ್ತು ನಮ್ಮ ಪರಾಜಿತ ಅಭ್ಯರ್ಥಿ ಯಾರು ರಾಮಚಂದ್ರ ಅವರು ತುಂಬ ಲೇವಡಿ ಮಾಡಿದ್ದಾರೆ ಯಾರ ಬಗ್ಗೆ ಶಾಸಕರ ಬಗ್ಗೆ ಅವ್ರ ಕೊಡುಗೆ ಏನು ಏನಂತ ಹತ್ತು ಸಾವಿರ ಕೋಟಿ ಅವರು ಕೆಲಸ ತಂದಿದ್ದಾರೆ ಅಂತ ನಿನ್ನೆ ದೀಸಾ ಬಿಟ್ಟಿಗೆಲ್ಲಿ ಬಿಡುಗಡೆ ಆಗಿದೆ ಅವರು ಎಷ್ಟು ಕೋಟಿ ಕೆಲಸ ಮಾಡೋರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅಂತ ಎಷ್ಟು ಐದು ಕೋಟಿ ಕೆಲಸ ಮಾಡಿದ್ರೆ ಇನ್ನು ಯಾವುದೂ ಪೂರ್ಣಗೊಂಡಿಲ್ಲ ಕಾಮಗಾರಿ ಐದು ಕೋಟಿ ಬರಲಿ ಅವರು ಚರ್ಚೆಗೆ ನಮ್ಮ ಶಾಸಕರು ಮಾಡೋರೆ ಸುಮಾರು ಎಷ್ಟು ಕೆಲಸ ಮಾಡಿಲ್ಲ ಕೆಲಸ ಮಾಡಿಲ್ಲ ಸುಳ್ಳು ಹೇಳ್ತಾರೆ ಸುಳ್ಳು ಶಾಸಕರು ಅಂತ ಹೇಳ್ತಾರಲ್ಲ ಸುಮಾರು ಐನೂರ ತೊಂಬತ್ತಾರು ಕೋಟಿ ನಮ್ಮ ಮಂಡ್ಯ ಅಸೆಂಬ್ಲಿಗೆ ತಂದಿದ್ದಾರೆ ಇನ್ನೊಂದು ಇನ್ನೊಂದು ಅನುಮೋದನೆ ಆಗಿಲ್ಲ ಇನ್ನದು ಪವರ್ ಸ್ಟೇಷನ್ ಯಾವುದು ಹಂಪಾಪುರ ಪವರ್ ಸ್ಟೇಷನ್ಗೆ ನಾನ್ನೂರು ಕೋಟಿ ಅನುಮೋದನೆ ಆಗಿದೆ ಎರಡು ವರ್ಷದಲ್ಲಿ ಎರಡು ವರ್ಷದಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಇವರು ಸುಳ್ಳು ಹೇಳ್ತಾರೆ ಶಾಸಕರು ಇವರು ಹೇಳ್ತಾರೆ ಮೀಡಿಯಾದಲ್ಲಿ ಬಂದು ಇವರು ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ ಏನೋ ಬದಿ ಸುಳ್ಳು ಹೇಳ್ತಾರೆ ಸುಮ್ಮನೆ ಇದು ಮಾಡ್ತಾರೆ ಅಂತ ಪ್ರತಿ ಒಂದು ಗುದ್ಲಿ ಪೂಜೆಗೂ ನಿಮಗೆ ತಿಳಿಸಿ ನಿಮ್ಮ ಮಾಧ್ಯಮ ಮಿತ್ರರಿಗೆ ತಿಳಿಸೇ ಅವರು ಮಾಡ್ತಾ ಒಂದು ಯಾವುದಾದ್ರು ಸುಳ್ಳು ಹೇಳಿದಾರೆ ಒಂದು ಯಾವುದಾರು ಇಂಥ ಕೆಲಸ ಮಾಡಿದ್ರಿ ಅಂತೇಳಿ ಸುಳ್ಳು ಅವರು ಆ ಫೇಸ್ಬುಕ್ಕಲ್ಲಲ್ಲಿ ಅವ್ರ ಮಾಧ್ಯಮ ಇದರಲ್ಲಾದರೂ ಹೇಳಿದಾರ ಹೇಳಿ ಇನ್ನು ಇವ್ರು ಬೇಕಾದ್ರೆ ಹೇಳಿ ಯಾರೋ ರಾಮಚಂದ್ರ ಅವ್ರದ್ದು ಇಷ್ಟೇ ಐತೆ ಇವರು ಅಧ್ಯಕ್ಷ ಆಗಿದ್ರು ಅಧ್ಯಕ್ಷರಲ್ಲಿ ಆಗ ಹಾಲಿನ ಆಗೋಣ ನಿಮಗೆ ಗೊತ್ತಲ್ಲ ನಾವೇನು ಹೇಳೋದು ಬೇಕಾಗಿಲ್ಲ ಇದೇ ರಾಜ್ಯನೇ ನೋಡಿದೆ ಅದು ಅದ್ರ ಬಗ್ಗೆ ತಿಳಿ ತಿಳುವಳ್ಕೆ ಅದ ತಿಳುವಳ್ಕೆ ಅಲ್ವಾ ಅವ್ರಿಗೆ ಅದ್ರ ಬಗ್ಗೆ ಮಾತಾಡ್ಬೋದಲ್ಲ ಅವರು ಹಾಂ ಅವ್ರಿಗೂ ಏನಾಗಿದೆ ಅಂತಂದ್ರೆ ರಾಮಚಂದ್ರ ಅವ್ರಿಗೆ ಈ ನವಿಲು ಹೆಂಗಾಗ್ಬಿಟ್ಟಿದೆ ಗೊತ್ತಾ ನವಿಲು ಕುಡಿತೈತೆ ನವಿಲು ನೋಡೋಕ್ಕಾಯ್ತಲ್ಲ ಕೆಂಪು ತರ ಬಂದು ಕೆರ್ಕಂಡ್ ಕೆರ್ಕಂಡ್ ಕೆರ್ಕಂಡು ಅವರೇ ಗಾಯ ಮಾಡ್ಕತ್ತವ್ರೆ ಅದು ಆಮೇಲೆ ಇನ್ನೊಂದು ಪಾಪ ನಿಖಿಲ್ ಕುಮಾರಸ್ವಾಮಿ ಅವರು ಏನಾಗಿದೆ ಅಂತಂದರೆ ಅವರು ತಾತನಗೂ ಒಂದು ಇನ್ಸಿಡೆಂಟ್ ನಡೆದಿತ್ತು ಏನು ಅಂತ ಹೇಳಿದ್ರೆ ಅಶೋಕ್ ಕೇಣಿಯವರು ಸನ್ಮಾನ್ಯ ದೇವೇಗೌಡರ ಬಗ್ಗೆ ಮಾತಾಡಿದರು ಆ ಸಂದರ್ಭದಲ್ಲಿ ನಮ್ಮ ಶಾಸಕರು ಅವ್ರ ಬಗ್ಗೆ ನಮ್ಮ ಗೌಡ್ರ ಬಗ್ಗೆ ಮಾತಾಡ್ತೀನಿ ನಮ್ಮ ದೇವೇಗೌಡ್ರ ಬಗ್ಗೆ ಮಾತಾಡ್ತೀನಿ ಅಂತೇಳಿ ಅವ್ರ ಹತ್ರ ಜಗಳ ಮಾಡಿ ಕೇಸ್ ಹಾಕ್ಸ್ಕೊಂಡಿದ್ರು ನಿಮ್ಗೆ ಗೊತ್ತಿರೋಂಗೆ ಇವಾಗ ಒಂದು ಆರು ತಿಂಗಳಲ್ಲೂ ಇವಾಗ ಕೇಸ್ ಕ್ಲೋಸ್ ಆಯಿತು ಅವಾಗೆಲ್ಲ ಹೋಗಿದ್ರು ನಿಖಿಲು ಗೊತ್ತಿಲ್ವಾ ತಡೆಯಪ್ಪ ನಮ್ಮ ತಾತುನ ಬಗ್ಗೆ ಮಾತಾಡಿದ್ರು ಅಂತ ಅವಾಗೆಲ್ಲ ಹೋಗಿದ್ರು እንደሌላ ትልቅ